ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ವಿಡಿಯೋದಲ್ಲಿ ನಾವೊಂದಿಷ್ಟು ಬದಲಾವಣೆಯನ್ನು ಮಾಡಿಕೊಂಡ್ರೆ ನಾವು ದುಡ್ದಿರುವಂಥ ಹಣ ಆಗಿರ್ಬೋದು ಅಥವಾ ನಾವು ಯಾವುದೋ ಒಂದನ್ನು ಪಡ್ಕೋಬೇಕು ಅಂತಂದರೆ ಅದು ಸಲೀಸಾಗಿ ಸಿಗತ್ತೆ ಅನ್ನುವಂಥದ್ದು. ತುಂಬ ಕಷ್ಟಪಟ್ಟು ನಾವು ದುಡಿತಾ ಇರ್ತೀವಿ, ಹಣವನ್ನು ಗಳಿಸ್ತಾ ಇರ್ತೀವಿ, ಆದರೂ ಅದು ನಮ್ಮ ಮನೆಯಲ್ಲಿ ನಿಲ್ಲಲ್ಲ. ನಾವೇನೋ ಅಂದ್ಕೊಂಡಿರ್ತೀವಿ, ಅದು ಯಾವ ಕೆಲಸನೂ ಕೂಡ ಕೈಗೂಡೋದಿಲ್ಲ. ಕಷ್ಟಗಳಿಂದ ಜೀವನ ಸಾಕಾಗ್ಬಿಟ್ಟಿರತ್ತೆ. ಕಷ್ಟಗಳು ಸಾಲು ಸಾಲಾಗಿ ಒಂದಾದ ಮೇಲೆ ಒಂದು ಬರ್ತಾನೆ ಇರ್ತವೆ. ಇನ್ನೇನು ಒಂದು ಕಷ್ಟದಿಂದ ನಮಗೆ ರಿಲೀಫ್ ಸಿಕ್ತು ಅಂತ ಅನ್ನೋಷ್ಟೊತ್ತಿಗೆ ಇನ್ನೊಂದು ನಮಗೆ ಸಾಲಾಗಿ ನಿಂತ್ಬಿಟ್ಟಿರತ್ತೆ. ಸೊ ಈ ಥರ ಆಗ್ತಾ ಇರುವಾಗ ಜೀವನ ನಮಗೆ ಸಾಕಪ್ಪ ಅನ್ಸ್ಬಿಟ್ಟಿರತ್ತೆ. ಈ ಥರ ಕಷ್ಟಗಳು ನಮಗೆ ಯಾಕೆ ಬರ್ತವೆ ಅಂತ ಅನಿಸುತ್ತೆ. ನಾವು ಎಷ್ಟು ದೇವ್ರ ಪೂಜೆಯನ್ನು ಮಾಡ್ತೀವಿ, ಎಷ್ಟು ದುಡಿತೀವಿ, ನಾವು ಯಾರಿಗೂ ಕೂಡ ಕೆಟ್ಟದ್ದನ್ನು ಬಯಸಲ್ಲ, ನಾವು ಕೆಟ್ಟದ್ದನ್ನು ಮಾಡಿಲ್ಲ, ಆದರೂ ಕೂಡ ನಮಗೆ ಯಾಕೆ ಹೀಗೆ ಆಗತ್ತೆ ಅನ್ನುವಂಥದ್ದು ತುಂಬ ಅಂದರೆ ತುಂಬಾ ಯೋಚನೆ ಆಗಿಬಿಟ್ಟಿರತ್ತೆ. ಇಂಥ ಸಂದರ್ಭದಲ್ಲಿ ಈ ಥರದ್ದೇನಾದರೂ ಫೇಸ್ ಮಾಡ್ತಾ ಇದ್ವಿ ಅಂತ ಹೇಳಿದರೆ ನಾವು ನಮ್ಮ ಮನೆಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡ್ಕೋಬೇಕಾಗತ್ತೆ. ಹಣದ ಒಂದು ನಿಲುವಿಗಾಗಿ, ಮನೆಯ ನೆಮ್ಮದಿಗಾಗಿ, ನಾವು ನೆಮ್ಮದಿಯ ಬದುಕನ್ನು ಮಾಡೋದಕ್ಕಾಗಿ ಸ್ವಲ್ಪ ಬದಲಾವಣೆಯನ್ನು ನಮ್ಮ ಮನೆಯಲ್ಲಿ ಮಾಡ್ತಾ ಹೋದ್ವಿ ಅಂತ ಹೇಳಿದರೆ ಖಂಡಿತ ಆದಷ್ಟು ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು ನಮಗೆ ರಿಲೀಫ್ ಸಿಗುತ್ತೆ ಅನ್ನುವಂಥದ್ದು. ನನಗೆ ಗೊತ್ತಿರುವಂಥ ಕೆಲವೊಂದಿಷ್ಟು ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ. ಇವು ನಿಮಗೂ ಕೂಡ ಖಂಡಿತ ಉಪಯುಕ್ತ ಅನಿಸುತ್ತೆ. ನಿಮ್ಮ ಲೈಫಲ್ಲೂ ಇವನ್ನ ಅಳವಡಿಕೆ ಮಾಡ್ಕೊಳ್ಳಿ, ಖಂಡಿತ ಉಪಯುಕ್ತ ಆಗೇ ಆಗತ್ತೆ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಖಂಡಿತ ಯೂಸ್ಫುಲ್ ಇದೆ. ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ವಿಷಯಗಳು ಮತ್ತಷ್ಟು ನಿಮಗೆ ಸಿಗ್ತಾ ಇರತ್ತೆ ಅಂತ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಮಗೆ ಯಾವಾಗಲೂ ಕೂಡ ಹಣ ಇದ್ದರೆ ಎಲ್ಲನೂ ಅಂತ. ಹಣದಿಂದ ನಮಗೆ ಕೀರ್ತಿ ಸಿಗತ್ತೆ, ನೆಮ್ಮದಿ ಸಿಗತ್ತೆ. ಮನೆಗೆ ಬರುವಂಥವರು ಅಥವಾ ಹೋಗುವಂಥವರು ಅಥವಾ ರಿಲೇಷನ್ಸ್ ಆಗಿರ್ಬೋದು, ಈ ಸೊಸೈಟಿಯಲ್ಲಾಗಿರ್ಬೋದು, ನಮ್ಮನ್ನು ತುಂಬ ಗೌರವದಿಂದ ನೋಡ್ತಾರೆ ಅಂತ. ಹಾಗಾದರೆ ಹಣ ಸಂಪಾದನೆಯೇ ಜೀವನದ ಮುಖ್ಯ ಗುರಿನ? ಖಂಡಿತ ಅಲ್ಲ. ಆದರೆ ಹಣ ಅನ್ನುವಂಥದ್ದು ನಿಮ್ಮ ಹತ್ರ ಇತ್ತು ಅಂತಂದರೆ ನಿಮಗೆ ತನ್ನಿಂದ ತಾನಾಗಿಯೇ ಗೌರವ ಅನ್ನುವಂಥದ್ದು ಸಿಗತ್ತೆ ಅಂತ. ನಿಮ್ಮ ಹತ್ರ ಹಣ ಇದ್ದಾಗ ನಿಮ್ಮನ್ನು ನೋಡುವಂಥ ರೀತಿ ಬೇರೆ, ನಿಮ್ಮ ಹತ್ರ ಹಣ ಇಲ್ಲದೆ ಇರುವಾಗ ನಿಮ್ಮನ್ನು ನೋಡುವಂಥ ರೀತಿಯೇ ಬೇರೆ ಆಗಿರುತ್ತೆ. ನಿಮ್ಮ ಹತ್ರ ಹಣ ಇಲ್ಲ ಅಂದಾಗ ಅವರ ಮನೆಯಲ್ಲಿ ಯಾವುದೇ ಒಂದು ಫಂಕ್ಷನ್ನು ಅಥವಾ ಯಾವುದೋ ಒಂದು ಈವೆಂಟ್ಸ್ ಇತ್ತು ಅಂತಂದರೆ ನಿಮ್ಮನ್ನು ಕರೆಯಲ್ಲ. ಅದೇ ನಿಮ್ಮ ಹತ್ರ ಹಣ ಇತ್ತು ಅಂತಂದರೆ ಮೊದಲ ಆಹ್ವಾನ ಪತ್ರಿಕೆ ನಿಮ್ಮದಾಗಿರತ್ತೆ. ಸೊ ಅದಕ್ಕೋಸ್ಕರ ಹೇಳುವಂಥದ್ದು ಹಣದ ಹರಿವು, ಹಣದ ನಿಲುವು ಅನ್ನುವಂಥದ್ದು, ಹಣದ ಆಕರ್ಷಣೆ ನಮ್ಮ ಮೇಲಾಗಬೇಕು, ಹಣ ನಮ್ಮ ಜೊತೆಗೆ ಇರಬೇಕಾಗತ್ತೆ, ಜೀವನಕ್ಕಾಗಿ ಬೇಕಾಗತ್ತೆ ಅನ್ನುವಂಥದ್ದು. ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ಹೇಳಿದರೆ, ಹಣ ನಮ್ಮ ಜೊತೆಗೆ ನಮ್ಮ ಮನೆಯಲ್ಲಿ ಯಾವಾಗಲೂ Laxmi ದೇವಿಯ ಒಂದು ಕೃಪೆ ಇರಬೇಕು ಅಂತ ಹೇಳಿದರೆ ನೀವು 1 ರೂಪಾಯಿಯನ್ನು ಲಕ್ಷ್ಮಿಗೆ ಕೊಡಬೇಕಾಗತ್ತೆ. ಹಾಗಂದ್ರೆ ಏನು ಅಂತ ಹೇಳಿದರೆ, ನಿಮ್ಮ ಮನೆಯ ಅಕ್ಕಿ ಡಬ್ಬಿಯಲ್ಲಿ 1 ರೂಪಾಯಿಯನ್ನು ಇಡ್ತಾ ಬನ್ನಿ. ಅದರಲ್ಲಿ 1 ರೂಪಾಯಿನ ಯಾವಾಗಲೂ ಕೂಡ ಇಡಬೇಕು. ಆ ಥರ ನೀವು ಇಡ್ತಾ ಬಂದ್ರಿ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿರುವಂಥ ದವಸ ಧಾನ್ಯಗಳು ಎಂದೂ ಕೂಡ ಖಾಲಿಯಾಗಲ್ಲ.
ಅಂದರೆ ಇವುಗಳಿಗೆ ಕೊರತೆನೇ ಇರಲ್ಲ ಅಂತ. Laxmi ದವಸ ಧಾನ್ಯಗಳ ರೂಪದಲ್ಲೂ ಕೂಡ ನಮ್ಮ ಮನೆಯಲ್ಲಿ ನೆಲೆಸಿರ್ತಾಳೆ ಅಂತ. ಅಂದರೆ ಊಟಕ್ಕೆ ಕೊರತೆ ಇರೋದಿಲ್ಲ. ಯಾರೇ ಎಷ್ಟೇ ಜನ ಬಂದರೂ ಕೂಡ ಅವರನ್ನು ನಾನು ಊಟಕ್ಕೆ ಅವರಿಗೆ ಬಡಿಸಬಲ್ಲೆ ಅನ್ನುವಂಥ ಧೈರ್ಯ ನಮಗೆ ಬರುತ್ತೆ. ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ದವಸ ಧಾನ್ಯಗಳು ಯಥೇಚ್ಛವಾಗಿದ್ವು ಅಂತ ಹೇಳಿದರೆ ನಿಜವಾಗ್ಲೂ ನಾವು ತುಂಬ ಅಂದರೆ ತುಂಬಾ ನೆಮ್ಮದಿಯಿಂದ ಇರ್ತೀವಿ ಅಂತ. ಸೊ ಇದು ಮೊದಲನೇದು. ಇನ್ನು ಎರಡನೇದಾಗಿ ನೋಡೋದಾದರೆ, ನಾವು ದೇವರ ಮನೆಯಲ್ಲಿ ಯಾವಾಗಲೂ ಕೂಡ ಅಕ್ಷತೆ ಕಾಳನ್ನು ದೇವರಿಗೆ ಹಾಕಲಿಕ್ಕೆ ಬಳಸ್ತಾ ಇರ್ತೀವಿ. ಸೊ ಆ ಅಕ್ಷತೆ ಕಾಳಲ್ಲಿಗೆ ನಾವು ಯಾವಾಗಲೂ ಅರಿಶಿಣವನ್ನು ಮಿಕ್ಸ್ ಮಾಡಿ ಇಡಬೇಕು. ಅಂದರೆ ಅರಿಶಿಣದಿಂದ ಕಲಸಿದ ಅಕ್ಷತೆ ಕಾಳುಗಳನ್ನೇ ಯೂಸ್ ಮಾಡಬೇಕು. ಅದನ್ನು ಒಂದು ಬೌಲಲ್ಲಿ ಹಾಗೆ ಇಟ್ಟಿರಬೇಕು, ಅದನ್ನು ಖಾಲಿ ಆಗಲಿಕ್ಕೆ ಬಿಡಬಾರ್ದು ಅನ್ನುವಂಥದ್ದು. ಒಂದು ಬಟ್ಲಲ್ಲಿ ಸದಾ ಇರಬೇಕು. ಅರಿಶಿಣವನ್ನು ಮಿಕ್ಸ್ ಮಾಡಿರುವಂಥ ಅಕ್ಷತೆ ಕಾಳುಗಳನ್ನು ಹಾಗೇ ಇಟ್ಟಿರಬೇಕು. ಅದನ್ನೇ ದೇವರಿಗೆ ನಾವು ಅಕ್ಷತೆಗಳು ಹಾಕಲಿಕ್ಕೆ ಬಳಸ್ತಾ ಇರಬೇಕು. ಬಟ್ ಅದು ಖಾಲಿ ಆಗದೆ ರೀತಿ ನೋಡ್ಕೊಳ್ಬೇಕು. ಇದನ್ನು ಮಾಡೋದ್ರಿಂದ ಇದು Laxmi ಗೆ ತುಂಬ ಅಂದರೆ ತುಂಬಾ ಪ್ರಿಯವಾಗಿರುವಂಥದ್ದು. ಸೊ ಹಾಗಾಗಿ ದೇವರ ಮನೆಯಲ್ಲಿ ಇದನ್ನು ಇಟ್ರಿ ಅಂತಂದರೆ ನಿಮಗೆ ನಿಮ್ಮ ಮನೆಯಲ್ಲಿ Laxmi ತಾನಾಗೆ ನೆಲೆ ಊರ್ತಾಳೆ ಅಂತ. ಸೊ ಇದನ್ನು ಕೂಡ ಮರಿಬಾರ್ದು. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಯಾವ ಫೋಟೋ ಇಡ್ತೀರೋ ಅಥವಾ ವಿಗ್ರಹ ಇಡ್ತೀರೋ ಅದು ನಿಮಗೆ ಬಿಟ್ಟಿರುವಂಥದ್ದು. ಆದರೆ ನಿಮ್ಮ ಮನೆಯ ದೇವರು, ಕುಲದೇವರು ಅಂತ ಇರತ್ತಲ್ವ, ಆ ಫೋಟೋವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಇದ್ರ ಜೊತೆಗೆ ಗೋಮಾತೆಯನ್ನು ಕೂಡ ಪೂಜೆ ಮಾಡಬೇಕು. ಗೋಮಾತೆಯನ್ನು ಪೂಜೆ ಮಾಡೋದ್ರಿಂದ ಇಷ್ಟಾರ್ಥ ದೇವಾನುದೇವತೆಗಳ ಜೊತೆಗೆ ಎಲ್ಲ ಮುಕ್ಕಣ್ಣ 3 ಕೋಟಿ ದೇವತೆಗಳ ಒಂದು ಅನುಗ್ರಹ ಕೂಡ ಸಿಗತ್ತೆ ಅಂತ. ಸೊ ಇದರಿಂದ ನಿಮಗೆ ದೇವರ ಅನುಗ್ರಹ ಆಗತ್ತೆ. ಹಾಗೆಯೇ ನಕಾರಾತ್ಮಕ ಶಕ್ತಿ ಎನ್ನುವಂಥದ್ದು ನಿಮ್ಮ ಮನೆಗೆ ಎಲ್ಲೂ ಕೂಡ ಸುಳಿಯೋದಿಲ್ಲ ಅಂತ. ಸಕಾರಾತ್ಮಕವಾದಂಥ ಶಕ್ತಿ ಇರತ್ತೆ, ಸಾತ್ವಿಕ ಶಕ್ತಿ ನಿಮ್ಮ ಮನೆಯಲ್ಲಿ ನೆಲೆಸಿರತ್ತೆ. ಆಗ ನಿಮಗೆ ನೆಮ್ಮದಿಯ ಜೀವನ ನಿಮ್ದಾಗತ್ತೆ ಅಂತ. ನೆಕ್ಸ್ಟು ಮನೆಯ ಗೃಹಲಕ್ಷ್ಮಿ ಪ್ರತಿನಿತ್ಯನೂ ಕೂಡ ಸ್ನಾನದ ಬಳಿಕ ಪೂಜೆ ಎಲ್ಲ ಮಾಡಿ ಆದ ನಂತರ ಸ್ವಲ್ಪ ಅರಿಶಿಣದ ನೀರನ್ನು ನಿಮ್ಮ ಮನೆಯ ಈಶಾನ್ಯ ದಿಕ್ಕಿಗೆ ಅದನ್ನು ಹಾಕ್ತಾ ಬರಬೇಕು. ಅಂದರೆ ಸ್ವಲ್ಪ ಚೆಲ್ತಾ ಬರಬೇಕು. ಅರಿಶಿಣದ ನೀರನ್ನು ಚೆಲ್ತಾ ಬರೋದ್ರಿಂದ ಈಶಾನ್ಯ ದಿಕ್ಕಿಗೆ ನಿಮ್ಮ ಮನೆಯಲ್ಲಿ ಏನಾದರೂ vastu ದೋಷ ಇತ್ತು ಅಂತ ಹೇಳಿದರೆ, ವಾಸ್ತುಕ್ಕೋಸ್ಕರ ನೀವೇನಾದರೂ ಪರದಾಡ್ತಾ ಇದ್ರು ಅಂದರೆ, vastu ಸರಿಯಾಗಿಲ್ಲ ನಮ್ಮ ಮನೆಯದು ಅಂತ ಅನಿಸ್ತಾ ಇತ್ತು ಅಂತ ಅಂದರೆ ಅದೆಲ್ಲದೂ ಕೂಡ ಸರಿ ಆಗ್ತಾ ಹೋಗುತ್ತೆ ಅಂತ. ಪ್ರತಿನಿತ್ಯನೂ ಕೂಡ ಇದನ್ನು ಮಾಡ್ತಾ ಬಂದ್ರಿ ಅಂತಂದರೆ ನಿಮ್ಮ ಮನೆಯ vastu ದೋಷಕ್ಕೆ ಸಂಬಂಧಪಟ್ಟಿರುವಂಥ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದು ಪರಿಹಾರ ಆಗ್ತಾ ಬರುತ್ತೆ ಅಂತ. ಈಶಾನ್ಯ ದಿಕ್ಕನ್ನು ಜಲಪ್ರಧಾನ ದಿಕ್ಕು ಅಂತ ಕರೀತಾರೆ. ಹಾಗೆಯೇ ಆ ದಿಕ್ಕಿನಲ್ಲಿ ಶಿವ ಮತ್ತು ಪಾರ್ವತಿ ಕೂಡ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಶಿವ ಪಾರ್ವತಿಯವರ ಒಂದು ಪ್ರೀತಿ ಪಾತ್ರಕ್ಕೆ ನೀವು ಒಳಗಾಗ್ತೀರಾ. ಅದರಿಂದ ನಿಮಗೆ ಯಾವುದೇ ಥರದ ಸಮಸ್ಯೆ ಬಂದರೂ ಕೂಡ ಅದೆಲ್ಲದೂ ಕೂಡ ನಿವಾರಣೆ ಆಗತ್ತೆ ಅನ್ನುವಂಥದ್ದು. ಸೊ ಇದನ್ನು ಕೂಡ ನೀವು ಮಾಡ್ತಾ ಬರಬೇಕಾಗತ್ತೆ. ನೀವು ದುಡ್ದಿರುವಂಥ ದುಡ್ಡು ಅಥವಾ ನಿಮ್ಮ ಪರ್ಸಲ್ಲಿರುವಂಥ ಹಣ ಯಾವಾಗಲೂ ಕೂಡ ನಿಲ್ತಾ ಇಲ್ಲ, ಯಾವಾಗಲೂ ಕೂಡ ಖಾಲಿ ಆಗತ್ತೆ ಅಂತ ಹೇಳಿದರೆ ಈ ಒಂದು ಪರಿಹಾರವನ್ನು ಮಾಡ್ಕೋಬೋದು. ನಿಮ್ಮ ಪರ್ಸಲ್ಲಿ ಅಥವಾ ನೀವು ಅಮೌಂಟನ್ನು, ಹಣವನ್ನು ಇಡುವಂಥ ಡಬ್ಬಿಯಲ್ಲಿ 7 ಲವಂಗಗಳನ್ನು ಇಡೋದ್ರಿಂದ ನಿಮ್ಮ ಒಂದು ದುಂದು ವೆಚ್ಚವನ್ನು ಕೂಡ ಇದು ಕಡಿಮೆ ಮಾಡ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಮೊಗ್ಗು ಇರುವಂಥ 7 ಲವಂಗಗಳನ್ನು ಇಡ್ತಾ ಬನ್ನಿ. ಖಂಡಿತ ಇದು ಕೂಡ ನಿಮ್ಮ ದುಂದು ವೆಚ್ಚವನ್ನು ಅಧಿಕವಾಗಿ ನೀವು ಖರ್ಚು ಮಾಡುವುದನ್ನು ಕೂಡ ಇದು ಕಡಿಮೆ ಮಾಡ್ತಾ ಬರುತ್ತೆ. ನೀವು ದುಡಿದಿರುವಂಥ ಹಣವೆಲ್ಲವೂ ಕೂಡ ಶೇಖರಣೆ ಆಗ್ತಾ ಹೋಗುತ್ತೆ. ಇನ್ನು ಧನ ಆಕರ್ಷಣೆಗೋಸ್ಕರ ನಿಮ್ಮ ಮನೆಯಲ್ಲಿ ನೀವು ಪ್ರತಿನಿತ್ಯನೂ ಕೂಡ ಪೂಜೆ ಮಾಡುವಾಗ, ಅದರಲ್ಲೂ ಶುಕ್ರವಾರ ದಿನ ಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ವಾರ. ಅವತ್ತಿನ ದಿನ ನಾವು ಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡ್ತಾ ಇರ್ತೀವಿ. ಸಾಧ್ಯವಾದಷ್ಟು ಅವತ್ತು ಮಲ್ಲಿಗೆ ಹೂವು ಮತ್ತು ಕೆಂಪು ದಾಸವಾಳ ಹೂವನ್ನು ತಾಯಿ Laxmi ದೇವಿಗೆ ಅರ್ಪಣೆ ಮಾಡಿದ್ರಿ ಅಂತಂದರೆ ಶೀಘ್ರವಾಗಿ ನಿಮಗೇನಾದರೂ ಹಣ ಪ್ರಾಪ್ತಿ ಆಗಬೇಕಿತ್ತು ಅಂದರೆ, ಅಥವಾ ಹಣದ ಸಮಸ್ಯೆ ಏನಾದರೂ ಇತ್ತು ಅಂದರೆ, ಹಣದ ಒಂದು ನಿಮಗೆ ಅವಶ್ಯಕತೆ ಇದ್ದು ಅದು ಎಲ್ಲಿಂದಲೂ ನಿಮಗೆ ದೊರಕಬೇಕು ಅನ್ನುವಂಥ ನಿರೀಕ್ಷೆಯಲ್ಲಿ ನೀವೇನಾದರೂ ಇದ್ರಿ ಅಂತಂದರೆ ಅದು ನೆರವೇರ್ತಾ ಹೋಗುತ್ತೆ ಅಂತ. ಅದಕ್ಕೋಸ್ಕರ ಪ್ರತಿ ಶುಕ್ರವಾರದಂದು ಮಲ್ಲಿಗೆ ಹೂವು ಮತ್ತು ಕೆಂಪು ದಾಸವಾಳವನ್ನು ತಾಯಿ Laxmi ದೇವಿಗೆ ಅರ್ಪಣೆ ಮಾಡೋದನ್ನು ಮರಿಬಾರ್ದು. ನೆಕ್ಸ್ಟು ಧನ ಪ್ರಾಪ್ತಿಗಾಗಿ, ವ್ಯಾಪಾರ ವೃದ್ಧಿಗಾಗಿ, ವ್ಯಾಪಾರ ಮಾಡುವಂಥವರು ವ್ಯಾಪಾರ ವೃದ್ಧಿ ಆಗಬೇಕು ಅಂತ ಹೇಳಿದರೆ ಪ್ರತಿದಿನ ಸಂಜೆ ಸಮಯದಲ್ಲಿ ಗೋಧೂಳಿ ಸಮಯ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ಅಂದರೆ ದೀಪಾರಾಧನೆಯನ್ನು ಮಾಡುವಂಥ ಸಮಯದಲ್ಲಿ ನೀವು ಯಾವಾಗಲೂ ಕೂಡ ಕರ್ಪೂರದಿಂದ ದೀಪವನ್ನು ಬೆಳಗಿಸ್ತಾ ಬನ್ನಿ. ಆ ಥರ ಮಾಡ್ತಾ ಬಂದ್ರಿ ಅಂದರೆ ನಿಮ್ಮ ವ್ಯಾಪಾರದಲ್ಲೂ ಕೂಡ ಅಧಿಕವಾದಂಥ ಲಾಭವನ್ನು ಪಡ್ಕೊಳ್ತಾ ಬರ್ತೀರಾ. ತುಂಬ ದಿನದಿಂದ ಯಾರಿಗೋ ಒಬ್ಬರಿಗೆ ಹಣವನ್ನು ಕೊಟ್ಟಿರ್ತೀರ, ಆ ಹಣ ನಿಮಗೆ ವಾಪಸ್ ಬಂದಿರಲ್ಲ ಅಥವಾ ನಿಮ್ಮ ಹಣವನ್ನು ಕಳ್ಕೊಂಡಿರ್ತೀರ. ಕಳ್ಕೊಂಡಿರುವಂಥ ಹಣ ಅಥವಾ ವಸ್ತು ಸಾಮಾನ್ಯವಾಗಿ ಸಿಗುವುದು ಕಷ್ಟ. ಇನ್ ಕೇಸ್ ಸಿಗಬೇಕು ಅಂತಿದ್ದರೆ ನೀವು ಮಾಡಬೇಕಾಗಿರುವಂಥ ಚಿಕ್ಕ ಪರಿಹಾರ ಅಂದರೆ ಪ್ರತಿ ಶನಿವಾರ ದಿನ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಳ್ಳನ್ನು ದಾನ ಮಾಡಿದರೆ, ಎಳ್ಳಿನಿಂದ ಮಿಶ್ರಿತವಾದಂಥ ಎಣ್ಣೆಯಿಂದ ನೀವೇನಾದರೂ ದೀಪವನ್ನು ಬೆಳಗಿಸಿದ್ರಿ ಅಂತಂದರೆ ಬಹುತೇಕವಾಗಿ ನಿಮ್ಮ ಹಣ ವಾಪಸ್ ನಿಮ್ಮ ಕೈ ಸೇರತ್ತೆ ಅನ್ನುವಂಥದ್ದು. ನೆಕ್ಸ್ಟು ನೀವು ಹೊಸ ಹೊಸ ಅವಕಾಶಕ್ಕಾಗಿ ನೀವೇನಾದರೂ ಹುಡುಕ್ತಾ ಇದ್ದರೆ, ಹೊಸ ಅವಕಾಶಕ್ಕಾಗಿ ನೀವು ಹೋಗ್ತಾ ಇದ್ರಿ ಅಂತಂದರೆ ಮನೆಯಿಂದ ಹೊರಗೆ ಹೋಗುವಾಗ ಪ್ರತಿನಿತ್ಯವೂ ಕೂಡ ಒಂದು ಗ್ಲಾಸ್ ನೀರನ್ನು ಕುಡಿದು ಹೊರ ಹೋಗುವಂಥ ರೂಢಿಯನ್ನು ಬೆಳೆಸ್ಕೊಳ್ತಾ ಬನ್ನಿ. ಆಗ ಹೊಸ ಹೊಸ ಅವಕಾಶಗಳು ನಿಮಗೆ, ನೀವು ಹೋಗಿರುವಂಥ ಕೆಲಸಗಳು ಸಕ್ಸಸ್ಫುಲ್ಲಾಗಿ ನಿಮ್ಮದಾಗತ್ತೆ ಅನ್ನುವಂಥದ್ದು. ಅದಕ್ಕೋಸ್ಕರ ನೀರನ್ನು ಕುಡಿದ್ಬಿಟ್ಟು ಹೋಗಬೇಕಾಗತ್ತೆ. ನೆಕ್ಸ್ಟು ಸೂರ್ಯ ಮುಳುಗಿದ ನಂತರ ಯಾವುದೇ ಕಾರಣಕ್ಕೂ ಕಸ ಗುಡಿಸೋದಾಗಿರ್ಬೋದು ಅಥವಾ ಮನೆ ಕ್ಲೀನ್ ಮಾಡುವಂಥದ್ದನ್ನು ಮಾಡಬಾರ್ದು. ಆ ಸಮಯದಲ್ಲಿ ಏನಿದ್ರೂ ಲಕ್ಷ್ಮಿಯ ಆಹ್ವಾನೆಯ ಸಮಯ. ಹಾಗೇನೆ ಅಶ್ವಿನಿ ದೇವತೆಗಳು ಓಡಾಡುವಂಥ ಸಮಯ. ಆ ಸಮಯದಲ್ಲಿ ನೀವು ದೀಪಾರಾಧನೆಯನ್ನು ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಇದ್ರ ಜೊತೆಗೆ ನಿಮಗೇನಾದರೂ ಮನೆಯ ಅಂಗಳದಲ್ಲಿ ಹೂವಿನ ಗಿಡಗಳನ್ನು ಬೆಳೆಸುವಂಥ ಹವ್ಯಾಸ ಇತ್ತು ಅಂತ ಹೇಳಿದರೆ ಮುಳ್ಳಿನ ಗಿಡಗಳನ್ನು ಮನೆಯ ಮುಂಭಾಗದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಬೆಳೆಸಬಾರ್ದು. ಮುಳ್ಳನ್ನು ಮಿಶ್ರಿತವಾದಿರುವಂಥ ಗಿಡಗಳು ಇರುತ್ತಲ್ವ, ಅವನ್ನೆಲ್ಲವನ್ನು ಕೂಡ ಮನೆಯ ಅಂಗಳದಲ್ಲಿ ಬೆಳೆಸಬಾರ್ದು. ನಿಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ವಿದ್ಯಾವಂತರಾಗಬೇಕು, ಅವರು ಒಳ್ಳೆ ರೀತಿಯಾದಂಥ ರಿಸಲ್ಟನ್ನು ತಗೊಳ್ಬೇಕು ಅಂತ ಅನ್ನುವಂಥದ್ದು ಎಲ್ಲ ತಂದೆ ತಾಯಿಗೂ ಕೂಡ ಇರುತ್ತೆ.
ಆ ಥರ ಇತ್ತು ಅಂತ ಹೇಳಿದ್ರೆ ನಿಮ್ಮ ಮಕ್ಕಳನ್ನು ಆದಷ್ಟು ಪೂರ್ವಕ್ಕೆ ಮುಖ ಮಾಡಿ ಮತ್ತು ಈಶಾನ್ಯಕ್ಕೆ ಮುಖ ಮಾಡಿಬಿಟ್ಟು ಕುಳಿತು ಓದುವ ರೀತಿಯಲ್ಲಿ ನೋಡ್ಕೋಬೇಕು. ಹಾಗೆ ಕುಳಿತು ಓದುವಂಥ ಸ್ಥಳ ತುಂಬ ಶುಭ್ರವಾಗಿರಬೇಕು. ಅದ್ರ ಜೊತೆಗೆ ಸರಸ್ವತಿ ಮತ್ತು ಗಣಪತಿಯ ಫೋಟೋವನ್ನು ಕೂಡ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ. ಅದಕ್ಕೆ ಪ್ರತಿನಿತ್ಯನೂ ಕೂಡ ಮಕ್ಕಳು ನಮಸ್ಕಾರ ಮಾಡಿಬಿಟ್ಟು ಓದುವಂಥ ಹವ್ಯಾಸವನ್ನು ಕೂಡ ಬೆಳೆಸಿ. ಖಂಡಿತ ಮಕ್ಕಳು ವಿದ್ಯೆಯಲ್ಲಿ ಮುಂದಿರ್ತಾರೆ. ನೆಕ್ಸ್ಟು ವಾರಕ್ಕೊಂದು ಸಾರಿಯಾದರೂ ನಿಮ್ಮ ಮನೆಯಲ್ಲಿ ಸಾತ್ವಿಕ ಶಕ್ತಿ ನೆಲೆಸಿರಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಪಾಸಿಟಿವ್ ಆದಂಥ ಎನರ್ಜಿ ಇರಬೇಕು ಅಂತ ಹೇಳಿದರೆ, ಮನೆಯನ್ನು ಕ್ಲೀನ್ ಮಾಡುವಾಗ ಉಪ್ಪಿನ ನೀರಿನಿಂದ ಮನೆಯನ್ನು ಒರೆಸ್ಬೇಕು. ಅದ್ರ ಜೊತೆಗೆ ಹೊಸ್ತಿಲಿಗೆ ಪ್ರತಿ ವಾರಕ್ಕೊಂದು ಸಾರಿಯಾದರೂ ನೀವು ವಾರವನ್ನು ಮಾಡುವಂಥ ಸಮಯದಲ್ಲಾದರೂ ಸರಿ ಹೊಸ್ತಿಲನ್ನು ಶುಭ್ರಗೊಳಿಸಿದರ ಜೊತೆಗೆ ಅರಿಶಿಣವನ್ನು ಹಚ್ಚಿಬಿಟ್ಟು ಪೂಜೆಯನ್ನು ಮಾಡುವಂಥದ್ದು, ಹಾಗೆ ಸುಂದರವಾದಂಥ ರಂಗೋಲಿಯನ್ನು ಹಾಕುವಂಥದ್ದು, ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುವಂಥ ಸ್ವಸ್ತಿಕನ್ನು ಹಾಕುವಂಥದ್ದು, ಲಕ್ಷ್ಮಿಯ ಪಾದಗಳನ್ನು ಬಿಡಿಸುವಂಥದ್ದು, ಕಮಲದ ಹೂವುಗಳನ್ನು ಬಿಡಿಸುವಂಥದ್ದು. ಈ ಥರ ನೀವು ರಂಗೋಲಿಯನ್ನು ಹಾಕಿಬಿಟ್ಟು ಅಲಂಕಾರ ಮಾಡಿ ಪೂಜೆಯನ್ನು ಮಾಡಿದರೆ Laxmi ಪ್ರಸನ್ನಳಾಗ್ತಾಳೆ. ಲಕ್ಷ್ಮಿಯ ಆಹ್ವಾನ ಆಗುವಂಥದ್ದು ಹೊಸ್ತಿಲಿಂದನೇ ಆಗಿರೋದ್ರಿಂದ ಪ್ರಸನ್ನಳಾಗಿ ಆಕೆ ನಮ್ಮ ಮನೆಗೆ ಬರ್ತಾಳೆ ಅನ್ನುವಂಥದ್ದು. ಸೊ ಇದಕ್ಕೋಸ್ಕರ ವಾರಕ್ಕೊಂದು ಸಾರಿ ಆದರೂ ಪ್ರತಿನಿತ್ಯ ಮಾಡಿದರೆ ತುಂಬಾ ಬೆಟರ್. ನಿಮಗೆ ಆಗ್ತಿಲ್ಲ ಅಂದರೆ ಪ್ರತಿ ಶುಕ್ರವಾರಕ್ಕೊಂದು ಸಾರಿ ಏನಾದರೂ ಈ ಒಂದು ಪದ್ಧತಿಯನ್ನು ಪಾಲನೆ ಮಾಡ್ತಾ ಹೋಗಿ. ಇವೆಲ್ಲವನ್ನೂ ಕೂಡ ನಿಮ್ಮ ಲೈಫಲ್ಲಿ ಬದಲಾವಣೆ ಮಾಡ್ಕೊಳ್ಳಿ, ನಿಮಗೂ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥದ್ದು. ಈ ಎಲ್ಲ ಟಿಪ್ಸು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.